ಅಧ್ಯಾಯ ನಾಲ್ಕಕ್ಕೆ ಸ್ವಾಗತ. ಸೇಂಟ್ ಸರ್ಡೋಸ್ ಯುದ್ಧದ ಸಮಯದಲ್ಲಿ, ಫಿಲಿಪ್ ವಿ ರ ತಂದೆ ವ್ಯಾಲೋಯಿಸ್ನ ಚಾರ್ಲ್ಸ್, ಚಾರ್ಲ್ಸ್ I V ಪರವಾಗಿ ಅಕ್ವಿಟೈನ್ ಮೇಲೆ ಆಕ್ರಮಣ ಮಾಡಿದರು ಮತ್ತು ಸ್ಥಳೀಯ ದಂಗೆಯ ನಂತರ ಡಚಿಯನ್ನು ವಶಪಡಿಸಿಕೊಂಡರು, ಇದನ್ನು ಇಂಗ್ಲೆಂಡ್ನ ಎಡ್ವರ್ಡ್ ಎರಡು ನಿಂದ ಪ್ರಚೋದಿಸಲಾಗಿದೆ ಎಂದು ಫ್ರೆಂಚ್ ನಂಬಿದ್ದರು. ಚಾರ್ಲ್ಸ್ I V ಒಂದು ಸಾವಿರದ ಮುನ್ನೂರ ಇಪ್ಪತ್ತೈದು ರಲ್ಲಿ ಈ ಪ್ರದೇಶವನ್ನು ಹಿಂದಿರುಗಿಸಬೇಕಾಯಿತು, ಅವನು ತನ್ನ ಮಗನಾದ ಭವಿಷ್ಯದ ಎಡ್ವರ್ಡ್ ಮೂರು ಅನ್ನು ಗೌರವ ಸಲ್ಲಿಸಲು ಕಳುಹಿಸಿದನು. ಫ್ರಾನ್ಸಿನ ರಾಜನು ಗಿಯೆನ್ನೆ ಮೈನಸ್ ಅಜೆನ್ ಅನ್ನು ಪುನಃಸ್ಥಾಪಿಸಲು ಒಪ್ಪಿಕೊಂಡನು, ಆದರೆ ಫ್ರೆಂಚರು ಭೂಮಿಯನ್ನು ಹಿಂದಿರುಗಿಸಲು ವಿಳಂಬ ಮಾಡಿದರು, ಇದು ಫಿಲಿಪ್ ವಿಗೆ ಸಹಾಯ ಮಾಡಿತು. ಜೂನ್ ಆರು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ರಂದು, ಎಡ್ವರ್ಡ್ ಮೂರು ಅಂತಿಮವಾಗಿ ಫ್ರಾನ್ಸ್ ರಾಜನಿಗೆ ಗೌರವ ಸಲ್ಲಿಸಿದರು. ಆದಾಗ್ಯೂ, ಸಮಾರಂಭದಲ್ಲಿ, ಫಿಲಿಪ್ ವಿ ಅವರು ಚಾರ್ಲ್ಸ್ I V, ವಿಶೇಷವಾಗಿ ಏಜೆನ್, ಗೆನ್ನೆಯ ಡಚಿಯಿಂದ ಬೇರ್ಪಟ್ಟ ಫೈಫ್ಗಳಿಂದ ಗೌರವವನ್ನು ಹೊಂದಿಲ್ಲ ಎಂದು ದಾಖಲಿಸಿದ್ದಾರೆ. ಎಡ್ವರ್ಡ್ಗೆ, ಗೌರವವು ಸುಲಿಗೆ ಮಾಡಿದ ಭೂಮಿಗೆ ತನ್ನ ಹಕ್ಕನ್ನು ತ್ಯಜಿಸುವುದನ್ನು ಸೂಚಿಸುವುದಿಲ್ಲ. ಇಂಗ್ಲೆಂಡ್ ರಾಜನ ಅಡಿಯಲ್ಲಿ ಗ್ಯಾಸ್ಕೋನಿ. ಹನ್ನೊಂದನೇ ಶತಮಾನದಲ್ಲಿ, ನೈಋತ್ಯ ಫ್ರಾನ್ಸ್ನಲ್ಲಿರುವ ಗ್ಯಾಸ್ಕೋನಿಯನ್ನು ಅಕ್ವಿಟೈನ್ಗೆ ಸೇರಿಸಲಾಯಿತು, ಇದನ್ನು ಗಿಯೆನ್ನೆ ಅಥವಾ ಗುಯೆನ್ನೆ ಎಂದೂ ಕರೆಯುತ್ತಾರೆ, ಮತ್ತು ಅದರೊಂದಿಗೆ ಗಿಯೆನ್ನೆ ಮತ್ತು ಗ್ಯಾಸ್ಕೊನಿ, ಫ್ರೆಂಚ್, ಗಿಯೆನ್ನೆ ಎಟ್ ಗ್ಯಾಸ್ಕೋಗ್ನೆ, ಪ್ರಾಂತ್ಯವನ್ನು ರಚಿಸಲಾಯಿತು. ಒಂದು ಸಾವಿರದ ನೂರ ಐವತ್ತೆರಡು ರಲ್ಲಿ ಹೆನ್ರಿ ಎರಡು ಫ್ರಾನ್ಸ್ನ ಮಾಜಿ ರಾಣಿ ಅಕ್ವಿಟೈನ್ನ ಎಲೀನರ್ ಅವರನ್ನು ಮದುವೆಯಾದ ನಂತರ ಇಂಗ್ಲೆಂಡ್ನ ಆಂಜೆವಿನ್ ರಾಜರು ಅಕ್ವಿಟೈನ್ನ ಡ್ಯೂಕ್ಗಳಾದರು, ಈ ಹಂತದಿಂದ ಭೂಮಿಯನ್ನು ಫ್ರೆಂಚ್ ಕಿರೀಟಕ್ಕೆ ವಶಪಡಿಸಿಕೊಂಡರು. ಹದಿಮೂರನೇ ಶತಮಾನದ ವೇಳೆಗೆ ಅಕ್ವಿಟೈನ್, ಗಿಯೆನ್ನೆ ಮತ್ತು ಗ್ಯಾಸ್ಕೋನಿ ಪದಗಳು ವಾಸ್ತವಿಕವಾಗಿ ಸಮಾನಾರ್ಥಕ ಪದಗಳಾಗಿವೆ. ಫೆಬ್ರವರಿ ಒಂದು ಸಾವಿರದ ಮುನ್ನೂರ ಇಪ್ಪತ್ತೇಳು ರಂದು ಎಡ್ವರ್ಡ್ ಮೂರು ರ ಆಳ್ವಿಕೆಯ ಆರಂಭದಲ್ಲಿ, ಅಕ್ವಿಟೈನ್ನ ಏಕೈಕ ಭಾಗವು ಅವನ ಕೈಯಲ್ಲಿ ಉಳಿಯಿತು, ಡಚಿ ಆಫ್ ಗ್ಯಾಸ್ಕೋನಿ. ನೈಋತ್ಯ ಫ್ರಾನ್ಸ್ನಲ್ಲಿ ಇಂಗ್ಲೆಂಡ್ನ ಆಂಜೆವಿನ್ ಪ್ಲಾಂಟ್ಜೆನೆಟ್ ರಾಜರು ಹೊಂದಿದ್ದ ಪ್ರದೇಶಕ್ಕೆ ಗ್ಯಾಸ್ಕೋನಿ ಎಂಬ ಪದವನ್ನು ಬಳಸಲಾಯಿತು, ಆದರೂ ಅವರು ಇನ್ನೂ ಡ್ಯೂಕ್ ಆಫ್ ಅಕ್ವಿಟೈನ್ ಎಂಬ ಶೀರ್ಷಿಕೆಯನ್ನು ಬಳಸಿದರು. ಎಡ್ವರ್ಡ್ ಮೂರು ರ ಆಳ್ವಿಕೆಯ ಮೊದಲ ಹತ್ತು ವರ್ಷಗಳಲ್ಲಿ, ಗ್ಯಾಸ್ಕೋನಿಯು ಗಮನಾರ್ಹ ಘರ್ಷಣೆಯ ಬಿಂದುವಾಗಿತ್ತು. ಚಾರ್ಲ್ಸ್ I V ತನ್ನ ಹಿಡುವಳಿದಾರನ ಕಡೆಗೆ ಸರಿಯಾಗಿ ವರ್ತಿಸದ ಕಾರಣ, ಎಡ್ವರ್ಡ್ ಫ್ರೆಂಚ್ ಆಳ್ವಿಕೆಯಿಂದ ಡಚಿಯನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಇಂಗ್ಲಿಷ್ ವಾದಿಸಿದರು. ಫ್ರೆಂಚ್ ಈ ವಾದವನ್ನು ತಿರಸ್ಕರಿಸಿತು, ಆದ್ದರಿಂದ ಒಂದು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ರಲ್ಲಿ, ಹದಿನೇಳು ವರ್ಷದ ಎಡ್ವರ್ಡ್ ಮೂರು ಫಿಲಿಪ್ ವಿಗೆ ಗೌರವ ಸಲ್ಲಿಸಿದರು. ಸಂಪ್ರದಾಯವು ವಸಾಹತುಗಳು ನಿರಾಯುಧವಾಗಿ, ಬರಿಯ ತಲೆಯೊಂದಿಗೆ ತಮ್ಮ ಬಂಧವನ್ನು ಸಮೀಪಿಸಬೇಕೆಂದು ಒತ್ತಾಯಿಸಿತು. ಎಡ್ವರ್ಡ್ ತನ್ನ ಕಿರೀಟ ಮತ್ತು ಕತ್ತಿಯನ್ನು ಧರಿಸಿ ಸಮಾರಂಭದಲ್ಲಿ ಭಾಗವಹಿಸುವ ಮೂಲಕ ಪ್ರತಿಭಟಿಸಿದರು. ಈ ಗೌರವದ ಪ್ರತಿಜ್ಞೆಯ ನಂತರವೂ, ಫ್ರೆಂಚ್ ಇಂಗ್ಲಿಷ್ ಆಡಳಿತದ ಮೇಲೆ ಒತ್ತಡವನ್ನು ಮುಂದುವರೆಸಿದರು.
ಗ್ಯಾಸ್ಕೋನಿ ಮಾತ್ರ ನೋಯುತ್ತಿರುವ ಅಂಶವಲ್ಲ. ಎಡ್ವರ್ಡ್ನ ಪ್ರಭಾವಿ ಸಲಹೆಗಾರರಲ್ಲಿ ಒಬ್ಬರು ಆರ್ಟೋಯಿಸ್ನ ರಾಬರ್ಟ್ ಮೂರು. ರಾಬರ್ಟ್ ಫ್ರೆಂಚ್ ನ್ಯಾಯಾಲಯದಿಂದ ದೇಶಭ್ರಷ್ಟನಾಗಿದ್ದನು, ಪಿತ್ರಾರ್ಜಿತ ಹಕ್ಕುಗಾಗಿ ಫಿಲಿಪ್ ವಿ ನೊಂದಿಗೆ ಹೊರಬಿದ್ದನು. ಅವರು ಫ್ರಾನ್ಸ್ ಅನ್ನು ಮರಳಿ ಪಡೆಯಲು ಯುದ್ಧವನ್ನು ಪ್ರಾರಂಭಿಸಲು ಎಡ್ವರ್ಡ್ಗೆ ಒತ್ತಾಯಿಸಿದರು ಮತ್ತು ಫ್ರೆಂಚ್ ನ್ಯಾಯಾಲಯದಲ್ಲಿ ವ್ಯಾಪಕವಾದ ಗುಪ್ತಚರವನ್ನು ಒದಗಿಸಲು ಸಾಧ್ಯವಾಯಿತು. ಇಂಗ್ಲಿಷ್ ರಾಜರು ಸ್ವಲ್ಪ ಸಮಯದವರೆಗೆ ದೇಶವನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದ್ದರಿಂದ ಫ್ರಾನ್ಸ್ ಸ್ಕಾಟ್ಲೆಂಡ್ ಸಾಮ್ರಾಜ್ಯದ ಮಿತ್ರರಾಷ್ಟ್ರವಾಗಿತ್ತು. ಒಂದು ಸಾವಿರದ ಇನ್ನೂರ ತೊಂಬತ್ತೈದು ರಲ್ಲಿ, ಆಲ್ಡ್ ಅಲೈಯನ್ಸ್ ಎಂದು ಕರೆಯಲ್ಪಡುವ ಫಿಲಿಪ್ the fair ಆಳ್ವಿಕೆಯಲ್ಲಿ ಫ್ರಾನ್ಸ್ ಮತ್ತು ಸ್ಕಾಟ್ಲೆಂಡ್ ನಡುವೆ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಚಾರ್ಲ್ಸ್ I V ಔಪಚಾರಿಕವಾಗಿ ಒಂದು ಸಾವಿರದ ಮುನ್ನೂರ ಇಪ್ಪತ್ತಾರು ರಲ್ಲಿ ಒಪ್ಪಂದವನ್ನು ನವೀಕರಿಸಿದರು, ಇಂಗ್ಲೆಂಡ್ ತಮ್ಮ ದೇಶವನ್ನು ಆಕ್ರಮಿಸಿದರೆ ಫ್ರಾನ್ಸ್ ಸ್ಕಾಟ್ಗಳನ್ನು ಬೆಂಬಲಿಸುತ್ತದೆ ಎಂದು ಸ್ಕಾಟ್ಲ್ಯಾಂಡ್ಗೆ ಭರವಸೆ ನೀಡಿದರು. ಅದೇ ರೀತಿ, ಫ್ರಾನ್ಸ್ ತನ್ನದೇ ಆದ ಸಾಮ್ರಾಜ್ಯದ ಮೇಲೆ ದಾಳಿಯಾದರೆ ಸ್ಕಾಟ್ಲೆಂಡ್ನ ಬೆಂಬಲವನ್ನು ಹೊಂದಿರುತ್ತದೆ. ಸ್ಕಾಟ್ಗಳು ಫ್ರೆಂಚ್ ಬೆಂಬಲವನ್ನು ಪರಿಗಣಿಸಿದರೆ ಎಡ್ವರ್ಡ್ ಸ್ಕಾಟ್ಲ್ಯಾಂಡ್ಗಾಗಿ ತನ್ನ ಯೋಜನೆಗಳಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗಲಿಲ್ಲ. ಪವಿತ್ರ ಭೂಮಿಗೆ ಧರ್ಮಯುದ್ಧದ ಮಹತ್ವಾಕಾಂಕ್ಷೆಯ ಯೋಜನೆಯ ಭಾಗವಾಗಿ ಫಿಲಿಪ್ ವಿ ಮಾರ್ಸಿಲ್ಲೆಸ್ನಿಂದ ದೊಡ್ಡ ನೌಕಾಪಡೆಯನ್ನು ಒಟ್ಟುಗೂಡಿಸಿದ್ದರು. ಆದಾಗ್ಯೂ, ಯೋಜನೆಯನ್ನು ಕೈಬಿಡಲಾಯಿತು ಮತ್ತು ಸ್ಕಾಟಿಷ್ ನೌಕಾಪಡೆಯ ಅಂಶಗಳನ್ನು ಒಳಗೊಂಡಂತೆ ನೌಕಾಪಡೆಯು ಒಂದು ಸಾವಿರದ ಮುನ್ನೂರ ಮೂವತ್ತಾರು ರಲ್ಲಿ ನಾರ್ಮಂಡಿಯಿಂದ ಇಂಗ್ಲಿಷ್ ಚಾನೆಲ್ಗೆ ತೆರಳಿತು, ಇಂಗ್ಲೆಂಡ್ಗೆ ಬೆದರಿಕೆ ಹಾಕಿತು. ಈ ಬಿಕ್ಕಟ್ಟನ್ನು ಎದುರಿಸಲು, ಎಡ್ವರ್ಡ್ ಇಂಗ್ಲಿಷ್ ಎರಡು ಸೈನ್ಯಗಳನ್ನು ಬೆಳೆಸಲು ಪ್ರಸ್ತಾಪಿಸಿದರು, ಒಂದನ್ನು ಎದುರಿಸಲು ಸ್ಕಾಟ್ಗಳು, ಸೂಕ್ತ ಸಮಯದಲ್ಲಿ, ಮತ್ತು ಇನ್ನೊಬ್ಬರು ತಕ್ಷಣವೇ ಗ್ಯಾಸ್ಕೋನಿಗೆ ತೆರಳುತ್ತಾರೆ. ಅದೇ ಸಮಯದಲ್ಲಿ, ಫ್ರೆಂಚ್ ರಾಜನ ಪ್ರಸ್ತಾಪಿತ ಒಪ್ಪಂದದೊಂದಿಗೆ ರಾಯಭಾರಿಗಳನ್ನು ಫ್ರಾನ್ಸ್ಗೆ ಕಳುಹಿಸಲಾಯಿತು. ಅಧ್ಯಾಯ ಐದು ಮುಂದುವರಿಯುತ್ತದೆ.